ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಬ್ಬ ಅತ್ಯದ್ಭುತ ವ್ಯಕ್ತಿಯ ಬಗ್ಗೆ, ಎಲ್ಲರ ಜೀವನಕ್ಕೆ ಮಾದರಿಯಾಗಬಲ್ಲ ಒಬ್ಬ ಗ್ರೇಟ್ ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೊತೀವಿ. ಆ ಹಸಿವಾದಾಗ ಊಟ ಹೇಗೆ ಬೇಕು ಅನಿಸುತ್ತೋ, ದಾಹವಾದಾಗ ಹೇಗೆ ನೀರಿನ ನೆನಪಾಗುತ್ತೋ, ಈ ಗಬ್ಬು ನಾರ್ತಿರೋ ಸಮಾಜಕ್ಕೆ ಖಂಡಿತ ಇವರ ಆದರ್ಶಗಳು, ಇವರ ಅವಶ್ಯಕತೆ ಇತ್ತು. ನೋಡೋಕೆ ಹಳೆ ತಂಬೂರಿ, ಕೈಯಲ್ಲೊಂದು ಸಣ್ಣ ತಾಳ, ಜಪಮಾಲೆ, ಹೆಗಲ ಮೇಲೆ ಒಂದು ವಸ್ತ್ರ. ನೋಡೋಕೆ ಯಾರೋ ದಾಸಯ್ಯ ಅಂತ ಕರೆಯಬಹುದಾದ ವ್ಯಕ್ತಿ ಭಾರತದ ಸಾಮಾಜಿಕ ವ್ಯವಸ್ಥೆ ಮೇಲೆ ಬೀರಿದ ಪರಿಣಾಮ ಇದೆಯಲ್ಲ, ಅದು ಖಂಡಿತ ಅಲ್ಲಗಳೆಯೋಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಸಾಕಷ್ಟು ಸಾಹಿತಿಗಳು, ರಾಜರು, ವಿಜ್ಞಾನಿಗಳು, ಮೇಧಾವಿಗಳು ಕೂಡ ಬಂದು ಹೋಗಿದ್ದಾರೆ. ಅವರು ಹೆಸರಿಲ್ಲದೆ ನಾಶವಾಗಿದ್ದಾರೆ ಕೂಡ. ಆದರೆ ಐದು ನೂರು ವರ್ಷಗಳ ಹಿಂದೆ ಸಮಾಜದ ಮೇಲೆ ಬೀರಿದ ಈ ಪ್ರ ವ್ಯಕ್ತಿ ಪ್ರಭಾವ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಪ್ರಸ್ತುತ. ಇವತ್ತು ನಾಳೆನೋ ಅಥವಾ ಹುಟ್ಟುತ್ತಾ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟಿ ಆನಂತರ ಸೈನಿಕನಾಗಿ, ಕೊನೆಗೂ ವಿಶ್ವಮಾನವನಾಗಿ, ಆಮೇಲೆ ಅಂತ್ಯದ ನಂತರವೂ ಕೂಡ ಶ್ರೇಷ್ಠ ದಾರ್ಶನಿಕನಾಗಿ ಉಳ್ಕೊಂಡು ಬಿಡೋದು ಅಂತ ಹೇಳಿದ್ರೆ ಸಾಮಾನ್ಯ ವಿಚಾರ ಅಲ್ಲ. ನಾವು ಮಾತನಾಡ್ತಿರೋದು ತಿಮ್ಮಪ್ಪರ ಬಗ್ಗೆ ಅಥವಾ ದಾಸಶ್ರೇಷ್ಠ ಜಗದ್ವಿಖ್ಯಾತ ಕನಕದಾಸರ ಬಗ್ಗೆ. ಶಾಲೆಯಿಂದಲೂ ಓದಿಕೊಂಡು ಬಂದಿದ್ದೇವೆ. ಅವರ ಜಯಂತಿಗಳಾದಾಗ ಅವರ ಫೋಟೋ ಇಟ್ಟು ಮಾಲೆ ಹಾಕಿ ಸಿಹಿ ಹಂಚಿ ರಜೆ ಅಂತ ಎದ್ದು ಬಂದಿದ್ದೇವೆ. ಆದರೆ ನಿಜಕ್ಕೂ ಕನಕದಾಸರನ್ನ ಅಷ್ಟಕ್ಕೆ ಸೀಮಿತ ಮಾಡಬಹುದಾ? ಇಲ್ಲ. ಕನಕದಾಸರ ಕ್ಯಾರೆಕ್ಟರ್ ಅವರ ವೈಚಾರಿಕ ವಿಶ್ವಕ್ಕೆ ಪಾಠ ಮಾಡುವಂಥದ್ದು. ಅವರ ಒಂದೊಂದು ಬದಲಾವಣೆ, ಒಂದೊಂದು ಮಾತುಗಳು ಕೂಡ ಇಡೀ ಮನುಕುಲವನ್ನು ತಿದ್ದುವಂಥದ್ದು. ಹಾಗಾದರೆ ತಡ ಯಾಕೆ, ಬನ್ನಿ ಸ್ನೇಹಿತರೆ, ಕನಕದಾಸರ ಜೀವನಗಾಥೆಯನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಕನಕದಾಸರನ್ನ ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗೆ ಬಣ್ಣಿಸುತ್ತಾರೆ. ದಾಸ ಶ್ರೇಷ್ಠ ಅಂತ ಕೂಡ ಕರೀತಾರೆ. ಇವರ ಜಾತಿ ವ್ಯವಸ್ಥೆಯ ಕಂದಾಚಾರಗಳ ಬಗ್ಗೆ ಮಾತನಾಡುವಾಗ ನಮಗೆ ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಅವರೊಂದಿಗೆ ಕನಕದಾಸರ ಹೆಸರು ಕೂಡ ನೆನಪಾಗುತ್ತೆ. ಕಾರಣ kanakadasharu. Kanakadasharu ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಹದಿನೈದು ನೂರ ಒಂಬತ್ತರಲ್ಲಿ ಜನಿಸ್ತಾರೆ. ಹುಟ್ಟಿದ್ರು ಅನ್ನೋ ನಂಬಿಕೆ ಇದೆ. ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ದಂಪತಿಗೆ ಮಗುವಾಗಿ ಹುಟ್ಟುತ್ತಾರೆ. ತಂದೆ ದಳನಾಯಕ ಅಂತ ಹುದ್ದೆಯಲ್ಲಿ ಕೂಡ ಇದ್ರು. ಅಂದ್ರೆ ಬಂಕಾಪುರ ಪ್ರಾಂತ್ಯಕ್ಕೆ ಸೇನಾಧಿಪತಿ ತರ ಇದ್ರು. ಮಗ ಹುಟ್ಟಿದ್ರೆ ಅವನನ್ನ ಸೇನಾಧಿಪತಿ ಮಾಡಬೇಕು ಅನ್ನೋ ಆಸೆ ಅಪ್ಪನಿಗಿತ್ತು. ಆದರೆ ಸುಮಾರು ದಿನಗಳ ಕಾಲ ಆ ದಂಪತಿಗೆ ಮಕ್ಕಳೇ ಆಗಿರಲಿಲ್ಲ. ಹೀಗಾಗಿ ತಿರುಪತಿ ತಿಮ್ಮಪ್ಪರಿಗೆ ಅವರ ಹರಕೆಯನ್ನು ಕಟ್ಕೊಂಡ್ರು. ಅಷ್ಟೊತ್ತಿಗೆ ಆ ಭಾಗದಲ್ಲಿ ರಾಮಾನುಜಾಚಾರ್ಯರ ಪ್ರಭಾವ ಕೂಡ ಹೆಚ್ಚಾಗಿತ್ತು.
ವೈಷ್ಣವ ಆಚರಣೆಗಳ ಮೊರೆ ಹೋಗಿ ತಿರುಪತಿ ವೆಂಕಟೇಶ್ವರನನ್ನ ತಮ್ಮ ಆರಾಧ್ಯ ದೈವ ಅಂತ ಮಾಡಿಕೊಂಡ್ರು. ತಮಗೆ ಮಗ ಹುಟ್ಟಿದ್ರೆ ತಿಮ್ಮಪ್ಪ ಅನ್ನೋ ಹೆಸರನ್ನು ಕೂಡ ಇಡ್ತೀವಿ ಅಂತ ಹರಕೆಯನ್ನು ಕೂಡ ಕಟ್ಕೊಂಡ್ರು. ತಿಮ್ಮಪ್ಪರ ಫಲ ಅನ್ನೋ ಹಾಗೆ ಗಂಡು ಮಗು ಕೂಡ ಜನಿಸ್ತು. ಅದೇ ಕಾರಣಕ್ಕೆ ಕನಕರಿಗೆ ಮೊದಲು ತಿಮ್ಮಪ್ಪ ಅನ್ನೋ ಹೆಸರನ್ನೇ ಇಡಲಾಗಿತ್ತು. ಮನೆ ಸುಸ್ಥಿತಿಯಲ್ಲಿದ್ದ ಕಾರಣ ಬಾಲ್ಯದಲ್ಲೇ ಚೆನ್ನಾಗಿ ಎಜುಕೇಶನ್ ಸಿಗ್ತಾ ಇತ್ತು. ವ್ಯಾಕರಣ, ತರ್ಕ, ಮೀಮಾಂಸೆ ಸಾಹಿತ್ಯಗಳಲ್ಲಿ ಅವರಿಗೆ ಅಭ್ಯಾಸ ಆಯಿತು. ಕತ್ತಿ ವರಸೆ, ಕುದುರೆ ಸವಾರಿ ಕೂಡ ಕಲಿತು ವಾರಿಯರ್ ಕೂಡ ಆದರು. ಈ ನಡುವೆ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ತೀರ್ಕೊಂಡ್ಬಿಡ್ತಾರೆ. ಪೋಷಕರ ಸಾವಿನ ಬಳಿಕ ತಿಮ್ಮಪ್ಪ ಕಿರಿ ವಯಸ್ಸಿನಲ್ಲೇ ಬಂಕಾಪುರ ಪ್ರಾಂತ್ಯಕ್ಕೆ ಆ ದಣನಾಯಕ ಅಥವಾ ಡಣನಾಯಕ ಆದರು. ಹೀಗಿರುವಾಗಲೇ ತಿಮ್ಮಪ್ಪರ ಹೆಸರನ್ನು ಕನಕನಾಯಕ ಅಂತ ಬದಲಾಯಿಸಲಾಯಿತು. ಅದಕ್ಕೆ ಒಂದಿಷ್ಟು ಐತಿಹ್ಯಗಳಿವೆ. ತಿಮ್ಮಪ್ಪರಿಗೆ ಹೊಲದಲ್ಲಿ ಕೊಪ್ಪರಿಗೆ ಚಿನ್ನ ಸಿಕ್ತು. ಅದನ್ನು ಜನಪರ ಕೆಲಸಕ್ಕೆ ಬಳಸಿದ್ರು ಅವರು. ಹಾಗಾಗಿ ಚಿನ್ನದ ನಾಯಕ ಅಥವಾ ಕನಕನಾಯಕ ಅಂತ ಅವರನ್ನು ಕರೀತಾರೆ. ಮುಂದೆ ಅದೇ ಕನಕದಾಸ ಆಯಿತು ಅಂತ ನಂಬಿಕೆ ಕೂಡ ಇದೆ. ಇದರ ಜೊತೆಗೆ ಕನಕದಾಸರಿಗೆ ಮದುವೆಯಾಗಿ ಒಂದು ಗಂಡು ಮಗು ಕೂಡ ಇತ್ತು. ಆದರೆ ಅವರ ಪ್ರಾಣ ಕಳೆದುಕೊಂಡ್ರು. ಈ ಮಧ್ಯೆ ಯುದ್ಧ ಒಂದರಲ್ಲಿ ಭಾಗಿಯಾಗಿದ್ದಾಗ ತಿಮ್ಮಪ್ಪ ಅಹಿಂಸೆಯನ್ನು ಕಂಡು ವೈರಾಗಿಯಾದರು. ಯುದ್ಧದಿಂದ ವಿಮುಕ್ತಿ ಹೊಂದಿದ್ರು, ಆಧ್ಯಾತ್ಮದ ಕಡೆಗೆ ಜಾರಿದ್ರು ಅಂತಲ್ಲಿ ನಿಮಗೆ ಉಲ್ಲೇಖಗಳು ಸಿಗುತ್ತವೆ. ಇನ್ನು ವ್ಯಾಸರಾಯರ ಸಂಪರ್ಕ ಸಾಹಿತ್ಯದಲ್ಲೂ ಸರಳತೆ. ನೀವು ಕನಕದಾಸರ ಉಡುಪನ್ನು ನೋಡಿ ಅತ್ಯಂತ ಸರಳವಾಗಿ ಬಟ್ಟೆ, ಕೈಯಲ್ಲೊಂದು ತಂಬೂರಿ, ಒಂದು ಮಣಿಮಾಲೆ, ಕಾಲಿಗೊಂದು ಪಾದರಕ್ಷೆ. ಸೇನಾನಾಯಕನಾಗಿ ಅಷ್ಟೆಲ್ಲ ಸಂಪತ್ತಿನ ಮಾಲೀಕರಾಗಿದ್ದ ಅವರಿಗೆ ಅರನಗ್ನರಾಗಿ ಬೀದಿ ಬೀದಿಯಲ್ಲಿ ಅಲೆಯುವ ಅಗತ್ಯ ಇರಲಿಲ್ಲ. ಆದರೆ ಅವರಿಗಿದ್ದ ಸಮಾಜ ಪ್ರೀತಿ ಅವರನ್ನು ಆ ದಿಕ್ಕಿಗೆ ಎಳ್ಕೊಂಡು ಬಂತು. ಅದಕ್ಕೆ ಅವರ ಗುರು ವ್ಯಾಸರಾಯರು ದೊಡ್ಡ ಕಾರಣ. ಕನಕರಿಗೆ ದೀಕ್ಷೆ ಕೊಟ್ಟು ಅವರನ್ನ ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡ್ರು. ಅವರಲ್ಲಿ ಆಧ್ಯಾತ್ಮದ ಜ್ಯೋತಿಯನ್ನ ಬೆಳಗಿದ್ರು. ಇಲ್ಲಿ ವ್ಯಾಸರಾಯರನ್ನ ನಮ್ಮ ಸಮಾಜ ಮರೆಯೋಕೆ ಆಗಲ್ಲ. ಪುರಂದರದಾಸರು, ಕನಕದಾಸರಂತಹ ಮಹಾನ್ ಚೇತನಗಳ ಕೊಡುಗೆ ಹಿಂದೆ ಇವರ ಪಾತ್ರ ತುಂಬ ಇದೆ. ಹಿಂದೂ ಧರ್ಮದಲ್ಲಿನ ತಾರತಮ್ಯ ತೊಲಗಿಸೋಕೆ ಅವರ ಶ್ರಮವನ್ನ ಇಲ್ಲಿ ನೆನಪಿಸಿಕೊಳ್ಳಲೇಬೇಕು. ಕನಕದಾಸರಿಗೆ ದೀಕ್ಷೆ ಕೊಡುವ ಮೂಲಕ ಒಬ್ಬ ಹಿಂದುಳಿದ ತಾರತಮ್ಯಕ್ಕೆ ತುತ್ತಾದ ಸಮಾಜದ ವ್ಯಕ್ತಿಯನ್ನ ಶಿಷ್ಯರನ್ನಾಗಿ ಮಾಡಿಕೊಂಡು ಜಾತಿ ಸೌಧದ ಬುಡಕ್ಕೆ ಪೆಟ್ಟನ್ನು ಕೊಟ್ಟಿದ್ರು. ಹೀಗೆ ಗುರುವಿನಿಂದಲೇ ನೀತಿಪಾಠ ಕಲಿ ಕಲಿತ ಕನಕದಾಸರು ಮುಂದೆ ಸಾಕಷ್ಟು ಸಾಹಿತ್ಯಗಳ ರಚನೆ ಮಾಡಿದ್ರು. ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧ್ಯಾನ ಚರಿತ್ರೆ, ಮೋಹನ ತರಂಗಿಣಿ, ಹೀಗೆ ಒಂದಕ್ಕಿಂತ ಒಂದು ಶ್ರೇಷ್ಠ ಕೃತಿಗಳಿಗೆ ಜನ್ಮ ಕೊಟ್ಟರು. ಇವರಲ್ಲಿ ಸಮಾಜದ ಬಗ್ಗೆ, ಅದರಲ್ಲೂ ಕೂಡ ಹಿಂದೂ ಸಮಾಜದಲ್ಲಿದ್ದ ಕೆಡಕುಗಳ ಬಗ್ಗೆ ಸಾಕಷ್ಟು ಬೇಸರ ಇತ್ತು. ಅದನ್ನು ಗಟ್ಟಿಯಾಗಿ ಟೀಕಿಸ್ತಾ ಇದ್ರು. ಹಾಗಂತ ಕನಕದಾಸರೇನು ದೇವರ ವಿರೋಧಿಯಲ್ಲ, ನಾಸ್ತಿಕವೂ ಅಲ್ಲ. ಇವರು ಜಗತ್ತಿನ ಶ್ರೇಷ್ಠ ದೈವಭಕ್ತರಾಗಿದ್ದರು. ನಿನ್ನ ಪಾದ ಬಿಟ್ಟು ಹೇಗೆ ಇರಲಿ ಅಂತ ತಮ್ಮ ಇಷ್ಟದ ಹರಿಯನ್ನ ಕೇಳ್ತಾ ಇದ್ರು. ಆದರೆ ಇದೇ ವೇಳೆ ನಿನ್ನ ನಿನ್ನ ಪೂಜೆ ಮಾಡೋಕ್ಕೆ ನನಗೆ ಯಾವ ನೀತಿ ನಿಯಮ ಬೇಕಾಗಿಲ್ಲ, ನಾನು ನಾನಾ ನೀತಿಯ ನಿಯಮಗಳ ವಿರೋಧಿ ಅಂತ ದೇಗುಲಗಳಿಗೆ ನಿಷೇಧ ಮಾಡೋದು, ಈ ಜಾತಿ ಜಾತಿ ಅನ್ನೋದು ನಿಯಮಗಳನ್ನು ಹೇರೋದನ್ನ ಟೀಕಿಸ್ತಾ ಇದ್ರು. ದೇವರು ಎಲ್ಲರಿಗೂ ಸಲ್ಲದವರು ಅಂತ ಹೇಳ್ತಾ ಇದ್ರು. ಖುದ್ದು ಕನಕದಾಸರು ಕೂಡ ಇದರ ಸಂತ್ರಸ್ತರಾಗಿದ್ರು ಕೂಡ ಅಂತ ಒಂದಿಷ್ಟು ಉಲ್ಲೇಖಗಳು ಸಿಗುತ್ತವೆ. ಉಡುಪಿಯ ಕೃಷ್ಣ ಮಠದಲ್ಲಿ ದೇವ ದರ್ಶನಕ್ಕೆ ಹೋದಾಗ ಕನಕದಾಸರನ್ನ ನೀನು ಕೀಳು, ನೀನು ಬಂದ್ರೆ ಅಪವಿ ಅಪವಿತ್ರವಾಗುತ್ತೆ ಅಂತ ದರ್ಶನವನ್ನ ವಿರೋಧ ಮಾಡಿದ್ರಂತೆ. ಬೆಳಗ್ಗೆ ಸಾಕ್ಷಾತ್ ಶ್ರೀಕೃಷ್ಣರೇ ಕನಕರ ಕಡೆಗೆ ತಿರುಗಿ ದರ್ಶನ ಕೊಟ್ಟಿದ್ರು ಅನ್ನೋ ನಂಬಿಕೆಗಳಿವೆ. ಅದಕ್ಕೆ ಪೂರಕವಾಗಿ ಇವತ್ತಿಗೂ ಕೂಡ kanaka kindi ಅಂತ ಅಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ನಿಮಗೆ ಉಡುಪಿಗೆ ಹೋದಾಗ ನೀವು ಅದನ್ನು ನೋಡ್ಬೋದು. ಜಾತಿಯ ಬಗ್ಗೆ ಸದಾ ಎಚ್ಚರಿಕೆ ಕೊಡ್ತಾ ಇದ್ದ ಕನಕದಾಸರು ಜಾತಿ ಜಾತಿ ಅಂತ ಸಾಯ್ತೀರಿ, ನಿಮ್ಮ ಕುಲದ ನೆಲೆ ಏನಾದರೂ ನಿಮಗೆ ಗೊತ್ತಾ ಅಂತ ಕೇಳ್ತಾ ಇದ್ರು. ದುರಂತ ಏನಂದ್ರೆ ಈ ಪ್ರಶ್ನೆ ಕೇಳಿ ಐದು ನೂರು ವರ್ಷಗಳಾಗಿದೆ, ನಮಗೆ ಯಾರಿಗೂ ಕೂಡ ಅದರ ಬಗ್ಗೆ ಉತ್ತರ ಗೊತ್ತಿಲ್ಲ. ಆದರೂ ಇವತ್ತಿಗೆ ನಮ್ಮ ಸಮಾಜದ ದೊಡ್ಡ ಭಾಗ ಜಾಸ್ತಿ ಕೆಸರಲ್ಲಿ ಹಂದಿಯಂತೆ ಒದ್ದಾಡ್ತಿದೆ. ಆತ್ಮಕ್ಕೆ ಯಾವ ಜಾತಿ, ಜೀವಕ್ಕೆ ಯಾವ ಜಾತಿ, ಗಾಳಿ ನೀರು ಅನ್ನಕ್ಕೆ ಯಾವುದೇ ಜಾತಿ ಅಂತ ಕೇಳ್ತಾ ಇದ್ರು ಕನಕದಾಸರು. ಬಟ್ಟೆನ ನೀರಲ್ಲಿ ಎದ್ದಿ ಅದನ್ನು ಒಣಗಿಸಿ ಉಟ್ಕೊ ಉಟ್ಕೊಂಡ್ರೆ ಅದು ಬಹಳ ಕ್ಲೀನ್ ಆಗಲ್ಲ, ಅದು ಔಟ್ಸೈಡಿಂದ ಕ್ಲೀನ್ ಆಗೋದು. ಆದರೆ ಮನುಷ್ಯನ ಮನಸ್ಸಿನೊಳಗಿರುವ ಕಲ್ಮಶವದಿಯಲ್ಲ, ಅದನ್ನು ತೆಗೆದ್ರೆ ಫುಲ್ ಕ್ಲೀನ್ ಆಗ್ತಾನೆ ಅಂತ ಹೇಳ್ತಾ ಇದ್ರು. ಇದು ಮೋಕ್ಷ ಅಥವಾ ಜೀವನದಲ್ಲಿ ಸಾರ್ಥಕತೆ ಸಿಗಬೇಕು ಅಂದರೆ ನಾನು ಅನ್ನೋದನ್ನು ಬಿಡಬೇಕು, ಎಲ್ಲ ಬಿಟ್ಟು ದಾಸನಾಗಬೇಕು, ಎಲ್ಲರೂ ನನ್ನ ಮೇಲಿದ್ದಾರೆ, ನಾನೇ ಚಿಕ್ಕವನು ಅಂತ ಅನ್ಕೋಬೇಕು ಅಂತ ಹೇಳ್ತಾ ಇದ್ರು. ರಾಮಧ್ಯಾನ ಚರಿತ್ರೆ ನೋಡಿದ್ರೆ ಅವರ ವೈಚಾರಿಕತೆಯ ಆಳ ಎಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನು ಶ್ರೀಮಂತರು ತಿನ್ನಲ್ಲ, ಬಡವರು ತಿನ್ನೋ ಆಹಾರ ದುರ್ಬಲರು ತಿನ್ನುವ ಆಹಾರ ಅಂತ ಪರಿಗಣಿಸುತ್ತಿದ್ದಂತಹ ರಾಗಿ ಬಗ್ಗೆ ಕನಕದಾಸರು ಒಂದು ಕೃತಿಯನ್ನ ಕೂಡ ರಚನೆ ಮಾಡಿದ್ರು. ರಾಗಿ ಅನ್ನೋದು ರಾಮಧಾನ್ಯ ಅನ್ ಅಂದ್ರು. ಶ್ರೀರಾಮರಿಗೂ ಕೂಡ ಇಷ್ಟವಾದ ಆಹಾರ ಅಂತ ಹೇಳಿ ಈ ಮೂಲಕ ಯಾರೂ ಶ್ರೇಷ್ಠರಲ್ಲ, ಯಾರೂ ಕನಿಷ್ಠರಲ್ಲ, ಆಹಾರದಲ್ಲಿ ಏನು ಮೇಲು ಕೀಳು ಅಂತ ಹೇಳಿದ್ರು ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಅದು ಈ ತಾರತಮ್ಯ ಜಾತಿ ಪದ್ಧತಿಯನ್ನ ಕನಕದಾಸರು ಎಷ್ಟು ಧೈರ್ಯವಾಗಿ ನಿರ್ಬಡೆ ನಿರ್ಭಯದಿಂದ ಬೈದ್ರು ಅಂತ ಹೇಳಿದ್ರೆ ಆ ಕಾಲದಲ್ಲಿ ಅದು ಕ್ರಾಂತಿಕಾರಿಯಾಗಿತ್ತು. ಇವಾಗಲೇ ಮಾತನಾಡಿದ್ರೆ ಮೈ ಮೇಲೆ ಹಾರ್ಕೊಂಡು ಬರ್ತಾರೆ. ಐದುನೂರು ವರ್ಷಗಳ ಹಿಂದೆ ರೆವಲ್ಯೂಷನರಿ ಆಗಿತ್ತು ಅವರ ಆ ಧೋರಣೆಗಳು, ಆ ವಿಚಾರಧಾರೆಗಳು. ಇನ್ನು ಇದೆಯಲ್ಲ, ಅರ್ಥ ಆಗಲಿ ಎಲ್ಲರಿಗೂ ಅಂತ ಹೇಳಿ ಸಿಂಪಲ್ ಆಗಿ ಲ್ಯಾಂಗ್ವೇಜಲ್ಲೇ ಬರಿತಾ ಇದ್ರು. ನಿಮಗೆ ಗೊತ್ತಿರುವ ಹಾಗೆ ಬಸವಣ್ಣವರ ತನಕ ಆನಂತರ ಕೂಡ ಗೀತ ರಚನೆ ಅಂತ ಹೇಳಿದ್ರೆ ಪಂಡಿತರಿಗೆ ಮಾತ್ರ ಅನ್ನೋ ಭಾವನೆ ಇತ್ತು. ಆದರೆ ಸಾಹಿತ್ಯ ಮತ್ತು ನೀತಿ ಜನರನ್ನ ಕೂಡ ತಲುಪಬೇಕು, ಸಾಮಾನ್ಯ ಭಾಷೆಯಲ್ಲಿ ಇರಬೇಕು, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರು. ಏನು ವಿಶ್ವಮಾನವ ಚಿಂತಕರು ಆಗಿದ್ದ ಕನಕದಾಸರು ಇಡೀ ಜಗತ್ತಿನ ಅದ್ಭುತ ವಿಚಿತ್ರಗಳ ಸಂತೆ ಅಂತ ಕರೆದ್ರು. ಅದು ಇವತ್ತಿಗೂ ನಿಜ ಅಲ್ವಾ?
ನೀ ಮಾಯೆಯೊಳಗೋ ನಿನ್ನೊಳಗೋ ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಬಯಲು ಆಲಯದೊಳಗೋ ಅಥವಾ ಆಲಯವೇ ಬಯಲೊಳಗಿದೆಯೋ, ಈ ಬಯಲು ಆಲಯ ಎರಡು ನನ್ನ ದೃಷ್ಟಿಯೊಳಗಿದೆಯೋ ಅಥವಾ ಈ ದೃಷ್ಟಿ ಬುದ್ಧಿ ಎಲ್ಲ ದೇವರ ಸೃಷ್ಟಿಯೋ ಅಂತ ಹೇಳಿದ್ರು. ಅಂದರೆ kanakadasharu ದೇವರನ್ನ ತಮ್ಮೊಳಗೆ ಕಾಣ್ತಾ ಇದ್ರು. ಹರಿ ನಿನ್ನ ದಣಿ ನನ್ನ ಪ್ರೇಮಿ, ನನ್ನ ಗುರು, ನನ್ನ ಇನಿಯ, ನನ್ನ ಸರ್ವಸ್ವ ಅಂತಿದ್ರು. ಇಂತಹ ಮಹಾನ್ ಮಾನವತಾವಾದಿ ಹದಿನಾರುನೂರ ಆರರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ ಅಂತ ಹೇಳ್ತಾರೆ. kanakadasharu ದೈಹಿಕವಾಗಿ ಮರೆಯಾಗಿ ಸುಮಾರು ನಾನೂರು ವರ್ಷಗಳು ಕಳೆದು ಹೋಗಿವೆ. ಆದರೆ ಇವತ್ತಿಗೂ ಕೂಡ ಅವರ ಸಂದೇಶ, ನೀತಿ ಪಾಠಗಳು ನಮಗೆ ಪ್ರಸ್ತುತವಾಗಿದೆ. ಆದರೆ ದುರಂತ ಅಂದರೆ ಆ ಮಹಾನ್ ವ್ಯಕ್ತಿಗಳನ್ನು ಅಂಬೇಡ್ಕರ್ ಅವರು, ಬಸವಣ್ಣ ಅವರು, ಆಮೇಲೆ ಕುವೆಂಪು ಅವರು, ಈ kanakadasharu ಇವರೆಲ್ಲರನ್ನೂ ಕೂಡ ಜಾತಿ ಅವರ ಯಾವುದನ್ನು ವಿರೋಧಿಸಿದ್ರೋ ಅದೇ ಜಾತಿಯ ಅನಿಷ್ಟಕ್ಕೆ ಎಳೆದುಕೊಂಡು ಹೋಗಿ ನಾವು ಸಮಾಜದವರು ಇರ್ತಾ ಇದ್ದೀವಿ, ಜನರು ಇರ್ತಾ ಇದ್ದೀವಿ. ಅದು ಬಹಳ ಬೇಜಾರಿನ ವಿಚಾರ. ಹಾಗಿದ್ರೆ ಬಸವಣ್ಣವರು ಹೇಳಿದ್ದೇನು, ಕುವೆಂಪು ಅವರು ಹೇಳಿದ್ದೇನು, ಹಾಗೆ ಅಂಬೇಡ್ಕರ್ ಅವರು ಹೇಳಿದ್ದೇನು, kanakadasharu ಕೂಡ ಹೇಳಿದ್ದೇನು? ಅವರ ಹೆಸರಿನಲ್ಲಿ ಜನ ರಾಜಕಾರಣಿಗಳು ಅನ್ನೋ ಅದನ್ನೊಂದು ಪರ್ಟಿಕ್ಯುಲರ್ ಜಾತಿಗಳಿಗೆ ಕಟ್ಟಿ ಮಾಡುತ್ತಿರುವುದು ಘೋರ ಅಪಚಾರ. ವಿಶ್ವ ಮಾನವರು ಅವರು ಎಲ್ಲರಿಗೂ ಕೂಡ ಸೇರಿದವರು, ಮಹಾನ್ ವ್ಯಕ್ತಿಗಳು. ಸಮಾಜದಲ್ಲಿ ರಿಪೇರಿ ಮಾಡಿ ಹೋಗೋಣ ಅಂತ ಹೇಳಿ ಪ್ರಯತ್ನ ಪಟ್ಟವರನ್ನ ಅವರನ್ನೇ ಶಸ್ತ್ರವಾಗಿಟ್ಕೊಂಡು ಮತ್ತೆ ಕೊಳಕನ್ನೇ ಹರಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದರೆ ನಮ್ಮಂಥ ಧೂರ್ತ ವ್ಯಕ್ತಿಗಳು ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಅವರ ಹೆಸರಲ್ಲೂ ಕೂಡ ನಾವು ಮತ್ತೆ ಅವರನ್ನು ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಬ್ರ್ಯಾಂಡಿಂಗ್ ಮಾಡಿ ಆ ಮಹಾನ್ ವ್ಯಕ್ತಿಗಳನ್ನು ಅಗೇನ್ ಅವರು ಯಾವುದನ್ನು ವಿರೋಧಿಸಿದ್ರು ಅದನ್ನು ಮತ್ತೆ ನಾವು ಮೇಲಕ್ಕೆ ಎತ್ತುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ತುಂಬ ಬೇಜಾರದ ವಿಚಾರ. ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವಷ್ಟು, ನಾನು ಓದಿರುವಷ್ಟು ಹೇಳಿದ್ದೀನಿ. ನಾನೇನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.